ಯಾಕೆಂದ್ರೆ ಇವಾಗ ಈ ಪ್ಯಾಕೆಟ್ ತೆಗೆದ್ರೆ ಇವಾಗ್ಲೇ ಒಂದ್ ನಿಮಿಷಕ್ಕೆ ಖಾಲಿ ಮಾಡ್ಬಿಡ್ತಾರ ಅವರು. ಅವರು ತಿನ್ಬಾರ್ದಂತಾನೆ ನಾನು ಔಸಿಟ್ಟಿರೋದು.
ಅವ್ರು ಮಾತ್ರ ಅಲ್ಲ, ನೀನು ತಿನ್ಬಾರ್ದು, ಯಾರು ತಿನ್ಬಾರ್ದು.
ನೀನು ನಿಂತ್ಕೊಂಡಿಲ್ಲಿ ತಿಂತಾ ಇದೀಯ ಹಂಗೇನೆ.
ಏ ಸಿಂಹ ನೋಡ್ಬಿಟ್ಟ ಕಣೆ, ಸಿಂಹ ನೋಡ್ಬಿಟ್ಟ, ಸಿಂಹ ನೋಡ್ಬಿಟ್ಟ. ತೂಕ ಇದೆ.
ಹಾ, ತೂಕ ಇದೆ ಆಬ್ವಿಯಸ್ಲಿ.
ಸರ್, ಎಷ್ಟಿರ್ಬೋದು ಇದು?
Okay friends, so coming back, ಬೆಳಗ್ಗೆನೇ ಅಂದರೆ ಸ್ವಲ್ಪನೇ ವೀಡಿಯೋ ಮಾಡಿದೆ, ಆಮೇಲೆ ವೀಡಿಯೋ ಶೂಟೇ ಮಾಡಿಲ್ಲ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ನೈಟ್ ಎರಡು ಗಂಟೆ ಆಗಿದೆ. ನಾನು ನಿಮಗೆ ಟೈಮ್ ತೋರಿಸ್ತೀನಿ. ಏನಪ್ಪ ನೈಟ್ ಎರಡು ಗಂಟೆಗೆ ಏನು ಮಾಡ್ತಾಳೆ ಅಂತ ಯೋಚನೆ ಮಾಡ್ತೀರಾ? ಒಂದು ನಿಮಿಷ ಇರಿ. ಟೈಮ್ ಬಂದು friends already one fifty seven. ಇದೇನು ಮೂರು ನಿಮಿಷದಲ್ಲಿ ಎರಡು ಗಂಟೆ ಆಗುತ್ತೆ. ಮಿಡ್ ನೈಟ್ ಎರಡು ಗಂಟೆ ಫ್ರೆಂಡ್ಸ್, ಮಧ್ಯಾಹ್ನ ಎರಡು ಗಂಟೆ ಅಲ್ಲ. ಸೊ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲಿ ಫ್ರೆಂಡ್ಸ್ ನೋಡ್ಬೋದು, ನಾನು ನಾನು ಬಂದು ಒಂದು ಬ್ರ್ಯಾಂಡ್ದು ಶೂಟ್ ಮಾಡ್ತಾಯಿದ್ದೀನಿ, ಜಾನ್ಸನ್ಸ್ ಅವ್ರದ್ದು. ತುಂಬ ಟೈಮಿಂದ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕೊಲ್ಯಾಬ್ರೇಷನ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಆ್ಯಕ್ಚುಲಿ ಆನೆಸ್ಟಾಗಿ ಹೇಳಬೇಕು ಅಂತಂದರೆ ನನಗೆ ಇದು ವಾಶ್ರೂಮಲ್ಲಿ ಮಾಡಬೇಕಿತ್ತು. ಬಟ್ ಏನಪ್ಪ ಅಂದರೆ ವಾಶ್ರೂಮ್ ತುಂಬ ಚಿಕ್ಕದಿರೋದ್ರಿಂದಲ್ಲ ನನಗೆ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದಕ್ಕೇ ಏನಂತಾರೆ, ಸ್ವಲ್ಪ ಅಂದರೆ ಲಡ್ಡುಗೆ ಫ್ರೆಂಡ್ಸ್, ಅಂದರೆ ಲಡ್ಡುಗೆ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆಗಿದೆ. ಬಟ್ ಏನಪ್ಪ ಅಂದರೆ ಪ್ರಾಡಕ್ಟ್ ಬಗ್ಗೆ ಡಿಸ್ಕ್ರಿಪ್ಷನ್ ಕೊಡಬೇಕಿತ್ತು. ನನಗೆ ಕರೆಕ್ಟಾಗಿ ಆ್ಯಕ್ಚುಲಿ ಬ್ಯಾಕ್ಗ್ರೌಂಡು ಸಿಗ್ತಾಯಿಲ್ಲ, ಎಲ್ಲಿ ಮಾಡಲಿ? ಈ ಲೈಕ್ ಲಿಟ್ರಲಿ ನನ್ನ ಹತ್ರ ಓಕೆ ಓಕೆ ಚೆನ್ನಾಗಿದೆ ಅಂತಂದರೆ ನನ್ನ ಕಿಚನೇನೆ, ಟೈಲ್ಸ್ ಎಲ್ಲ ಚೆನ್ನಾಗಿದೆ. ಅಥವಾ ಹಾಲಿಗೆ ಬಂದರೆ ಫ್ರೆಂಡ್ಸ್ ನೋಡಿ, ಬ್ಯಾಕ್ಗ್ರೌಂಡ್ ಇಲ್ಲ, ಸುಮ್ಮನೆ ಪ್ಲೇನ್ ವಾಲಲ್ಲಿ ಮಾಡಿದ್ರು ಎಲ್ಲ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಕಿಚನಲ್ಲೇ ಮಾಡ್ತಾಯಿದ್ದೀನಿ. ಸೊ ಸ್ಟವ್ ಎಲ್ಲ ಕೆಳಗಡೆ ಎತ್ತು ಮಡಗಿದ್ದೀನಿ, ಇವಾಗ ಮಾಡೋಣ ಅಂತ. ಅಷ್ಟೇ ಫ್ರೆಂಡ್ಸ್, ನೋಡಿ ಮಾಡ್ತಾಯಿದ್ದೀನಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachu's Parapancha YouTube channel. So ಇವತ್ತು ವ್ಲಾಗ್ ಏನಪ್ಪಾ ಅಂದ್ರೆ ನಿಮ್ಗೆ ಆಲ್ರೆಡಿ ಟೈಟಲ್ ಅಲ್ಲಿ ನೋಡಿದಾಗೆ ಗೊತ್ತಾಗಿರುತ್ತೆ. ಹಾಯ್ ಲಡ್ಡು, ಹಾಯ್ ಎಲ್ರಿಗೂ. ಅಲ್ಲೇಳು, ಹಾಯ್ ಹೇಳು. ಕಸ್ತೂರಿ ಕೃಷ್ಣ, ಹಾಯ್ ಹಾಯ್. ಉಮ್ಮ ಕೊಡು, ಉಮ್ಮ ಅಷ್ಟೇ, ಬಾಯ್. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ನಾನು ತುಂಬಾ ದಿವಸದಿಂದ ಅಲ್ಲ, ಲೈಕ್ ಮನ್ ನಮ್ಮ ಮನೆಗೆ ಅಂದ್ರೆ ನಾವೆಲ್ಲಿರ್ತೀವಲ್ಲ ಆ ಮನೆಗೆ ಒಂದು ದೇವಸ್ಥಾನ, ದೇವ್ರ ಮನೆ ತಗೋಬೇಕು ಅಂತ ತುಂಬಾನೇ ಆಸೆ ಇತ್ತು. ಆನ್ಲೈನ್ ಎಲ್ಲ ನೋಡಿದೆ, ಲೈಕ್ ರೀಸನಬಲ್ ಪ್ರೈಸ್ ಸಿಗ್ತಾ ಇದೆ, ಬಟ್ ಅದು ಕ್ವಾಲಿಟಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಒಂದ್ಸತಿ ನಂದು ಹೇಳಿದ ನಂದು ಅಲ್ಲಿ ನಮ್ಮ ಲೈಕ್ ಮನೆ ಹತ್ರನೇ ಒಂದು ಶಾಪ್ ಇದೆ, ಅನ್ಸತಿ ನೋಡ್ಕೊಂಡ್ ಬಾ. ನಿಮ್ ನನ್ಗೇನಪ್ಪ ಅಂತಂದ್ರೆ ರೀಸನಬಲ್ ಪ್ರೈಸ್ ಅಲ್ಲಿ, ಕಡಿಮೆ ಪ್ರೈಸ್ ಅಲ್ಲೇ ಚಿಕ್ಕದಾಗಿ ಪುಟಾಣಿ ಆಗಿರೋದು ದೇವ್ರ ಮನೆ ಬೇಕು, ಓಕೆನಾ? Because ಸಾಕು ನಮ್ಮಿಬ್ರಿಗೆ ಇದು ಎಷ್ಟು ದೊಡ್ಡದಾಗ್ ಬೇಡ, ಅಂಡ್ ಮೋರ್ ಜಾಗ ತಕ್ಕನಾಗ ದೇವ್ರ ಮನೆ ಇರಬೇಕು ಅಂತ. ಸೊ ಅದಕ್ಕೇನೆ ಸೊ ಅದಕ್ಕೇನೆ ಫ್ರೆಂಡ್ಸ್ ದೇವ್ರ ಮನೆ ನೋಡಕ್ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ ನೋಡೋದ್ ಮಾತ್ರ ಅಲ್ಲ, ನಾನು ತಗೊಂಡ್ ಬರ್ಬೇಕು ಅಂತ ತುಂಬಾನೇ ಆಸೆ ಇದೆ. ಗೊತ್ತಿಲ್ಲ, ಚೆನ್ನಾಗಿರೋದಿದ್ರೆ ತಗೊಬರ್ತೀನಿ, ಇಲ್ಲ ಅಂತ ಅಂದ್ರೆ ಮೋಸ್ಟ್ಲಿ ಆನ್ಲೈನ್ ತಗೋ.
ಫ್ರೆಂಡ್ಸ್ ಫ್ರೆಂಡ್ಸ್ ಚೆನ್ನಾಗಿದ್ರೆ ತಗೋಬರ್ತಿಲ್ಲ ಅಂತ ತಗೋಬರಲ್ಲ. ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಇದು ಬಂದು ಗೊಜ್ಜೆನೆ
ತರಕಾರಿ ದೋಸೆಗೆ ತರಕಾರಿ ಗೊಜ್ಜು.
ದೋಸೆಗೆ.
ಏ ನಿನ್ ನಿನ್ ಮುಖ ಮುಖದ ಹತ್ರ ತಂದ್ಬಿಡು ಕ್ಯಾಮ್ರಾನ.
ಅಂಡ್ ಇದು ಬಂದು ಅಕ್ಕ ಕಾಳು ನೆನಾಕ್ತಿದ್ದಾಳೆ ಒಂದ್ ಎರಡು ಮೂರು ಅವರು. ಅಕ್ಕ ಇಲ್ಲಿ ಹಾಲು ಕುಡಿಸೆ ಮಕ್ಕಳಿಗೆ.
ಕುಡಿಸ್ತೀನಿ. ಏ ಇದೆ ಅಲ್ಲಿ.
ಅಂಡ್ ಇದು ಬಂದು ಫ್ರೆಂಡ್ಸ್ ದೋಸೆ ಹಿಟ್ಟು, ಇದು ಕೂಡ ರೆಡಿ.
ಇಲ್ಲ ಇಲ್ಲ.
ಫ್ರೆಂಡ್ಸ್ ಇಲ್ಲಿ ಎಂತ ಕಳ್ಳಿ ಎಲ್ಲೇ ಇದೆ, ಎಂತ ಕಳ್ಳಿ ಅಂತ ಅಂದ್ರೆ ಚಿಪ್ಸ್ ತಗೊಂಡು ಇಲ್ಲಿ ಔಸಿಟ್ಟಿದ್ದಾಳೆ ಸರಿನಾ. ಈ ಕವರ್ ಒಳಗೆ ಔಸಿಟ್ಟಿರೋದು ಯಾಕೆ ಅಂತಂದ್ರೆ ಲಕ್ಷಿತು ಸಿಂಬ ಎಲ್ಲ ಕೇಳ್ತಾರೆ ಅನ್ಕೊಂಡು ಇಲ್ಲಿ ಔಸಿಟ್ಕೊಂಡು ಅವಳು ಒಬ್ಬಳೇ ತಿಂತಾಳೆ.
ಮಕ್ಳುಗಳು ತಿನ್ಬಾರ್ದು. ಇದು ಔಸಿಟ್ಟಿರೋದು ಯಾಕೆ ಅಂದ್ರೆ ಇವಾಗ ಈ ಪ್ಯಾಕೆಟ್ ತೆಗೆದ್ರೆ ಇವಾಗ್ಲೇ ಒಂದ್ ನಿಮಿಷಕ್ಕೆ ಖಾಲಿ ಮಾಡ್ಬಿಡ್ತಾರ ಅವರು. ಅವರು ತಿನ್ಬಾರ್ದಂತಾನೆ ನಾನು ಔಸಿಟ್ಟಿರೋದು.
ಅವ್ರು ಮಾತ್ರ ಅಲ್ಲ, ನೀನು ತಿನ್ಬಾರ್ದು, ಯಾರು ತಿನ್ಬಾರ್ದು.
ನೀನು ನಿಂತ್ಕೊಂಡಿಲ್ಲಿ ತಿಂತಾ ಇದೀಯ ಹಂಗೇನೆ.
ಲಕ್ಷ್ಮವ್ವ ನಡಿಯಮ್ಮ, ದೇವರೇ ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾನೆ.
ಹಾ ಬನ್ನಿ. ಯಾಕೆ
ಹಾಂ ನಡಿ, ಹೆಂಗ್ ಬರ್ತದೆ ಕ್ಲಾರಿಟಿ?
ಹೆಂಗ್ ಬರ್ತದೆ ಕ್ಲಾರಿಟಿ? ನಿಮ್ ಹೋಗ್ತಾ ರೀ. ತುಂಬಾ ಜನ ಫ್ರೆಂಡ್ಸ್ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರಿ Arun ಅವ್ರು ಯಾಕೆ ಕಪ್ಪಾಗಿದ್ದಾರೆ ಅಂತ.
ಹ್ಞೂ
ಮೋಸ್ಟ್ಲಿ ಹೊಸ ಫೋನ್ ಸ್ವಲ್ಪ ಬೆಳ್ಳೆ ಕಾಣಿಸ್ಬೋದೇನು.
ಇರು ನೋಡೋಣ ಇರು.
ಹೆಂಗೆ ನಾವು
ಅಯ್ಯೋ ನೀನು ಬಿಡಮ್ಮ ಭಯಂಕರ, ನಡಿ.
ಆಕ್ಚುಲಿ Arun ಅವರು ಕಪ್ಪಾಗಿಲ್ಲ ಫ್ರೆಂಡ್ಸ್, ಅಂದ್ರೆ ಟ್ಯಾನ್ ಆಗಿದ್ದಾರೆ.
ಹ್ಞೂ ಹ್ಞೂ
ಮುಂಚೆ ಸ್ವಲ್ಪ ನನ್ನಷ್ಟಿಲ್ಲ, ಬಟ್ ಅಲ್ಪ ಸ್ವಲ್ಪ ಕಲರ್.
ಹ್ಞೂ
ಸುಮ್ಮನೆ ಜೋಕ್ ಮಾಡ್ತೀನಿ, ಸೀರಿಯಸ್ ಆಗಿ ತಗೋಬೇಡಿ.
ಹ್ಞೂ
ಹೌದು ಸ್ವಲ್ಪ ಟ್ಯಾನ್ ಆಗಿದ್ದಾರೆ ಯಾಕೆ ಅಂತ.
ಲಡ್ಡು ಬಾಯ್
ಓಡ್ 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 ಓಡ್.
ಬಾಯ್ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಬಾಯಿ, ನಿಂಗೇನೋ ಕೊಡ್ತೀನಿ ಲಡ್ಡು
ಇವ್ರ ಮುಂದೆಲ್ಲ ನಾನು ವ್ಲಾಗ್ ಮಾಡೋಕ್ಕಾಗಲ್ಲ.
ಅಣ್ಣ ಅವ ಅಂದಮ್ಮ
ಕೊಡೆ ಒಂದ್ ಸ್ವಲ್ಪ ನನಗೂ.
ತಿನ್ಬಾರ್ದು.
ಅಂದಮ್ಮ ಅಂದಮ್ಮ ಕೊಡು, ಅಂದಮ್ಮ ಕೊಡು, ಅಂದಮ್ಮ ಕೊಡು, ಅಂದಮ್ಮ ಕೊಡು.
ಏ ಬಾರು ಇಲ್ಲಿ. ಏ ಲಚ್ಚು ಕೊಡೆ, ಲಚ್ಚು ನಿಜವಾಗ್ಲೂ ಕೊಡ್ಬೇಡ ಲಚ್ಚು. ಫಸ್ಟೇ ಅಷ್ಟು ಕೆಮ್ತಾ ಇದ್ದಾರೆ, ಬೇಡ, ಅವ್ನಿಗೆ ಹುಷಾರಿಲ್ಲ.
ಬೇಡ ಬೇಡ
ಏ ಸಿಂಹ ನೋಡ್ಬಿಟ್ಟ ಕಣೆ, ಸಿಂಹ ನೋಡ್ಬಿಟ್ಟ, ಸಿಂಹ ನೋಡ್ಬಿಟ್ಟ.
ನೋಡ್ ನೋಡಿ.
ಓಕೆ ಫ್ರೆಂಡ್ಸ್, ಏನಂದ್ರೆ ಹೋಗ್ಬರ್ತೀನಿ ಕೊಡೆ, ಒಂದ್ ಎರಡು ಚಿಪ್ಸ್ ಕೊಡೆ ಕೈಗೆ.
ಬಾರು ಬಾರು ಕೊಡ್ತೀನಿ.
ಏ ನಂಗೆ ಬೇಡಪ್ಪ.
ಎರಡೇ ಎರಡು ತಗೋಬರ್ತೀನಿ, ನಿಮ್ಗೂ ಬೇಕಾ?
ಏ ಬಾರು ಲಡ್ಡು ತಗೋ.
ಇಷ್ಟೊಂಥರ ಕೊಡಿ. ಇನ್ನೊಂದು ಲಡ್ಡು ಕೊಟ್ರೆ ಅವ್ನ್ ಅವ್ರಿಗೂ ಕೊಡೆ ಪಾಪ. ಫ್ರೆಂಡ್ಸ್ ನೋಡಿ ಎಂತ ಸ್ಪೆಷಾಲಿಟಿ ಮಾಡ್ತಾಳೆ,
ಹೆಂಗ್ ಬರ್ತಮ್ಮ ಕ್ಲಾರಿಟಿ?
ಚೆನ್ನಾಗಿ ಬರ್ತಾಳೆ.
ಹೌದಾ?
ಫ್ರೆಂಡ್ಸ್ ದಯವಿಟ್ಟು ಎಲ್ಲರೂ ಕಾಮೆಂಟ್ ಮಾಡಿ ವ್ಲಾಗ್ ತುಂಬ ಕ್ಲಿಯರ್ ಆಗಿ ಬರ್ತಾ ಇದೆ ಅಂತ. ಬರ್ತಾ ಇಲ್ಲ ಅಂದ್ರೂ ಕಾಮೆಂಟ್ ಮಾಡಿ, because ನಿಜವಾಗ್ಲೂ ಕ್ಲಿಯರಾಗಿ ಬರ್ತಿಲ್ಲ ಅಂತಂದರೆ ಮನ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಫೋನ್ನ ತಗೊಂಡಿದ್ದೀನಿ ಆ್ಯಂಡ್ ಕ್ಲಾರಿಟಿ ಇಲ್ಲ ಅಂತಂದರೆ ಮನಸ್ಸು ಹೃದಯ ಒಡೆದೋಗ್ಬಿಡುತ್ತೆ.
ಏನು?
ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕಾಮೆಂಟ್ ಮಾಡಿ ನಿಮ್ಮ ವ್ಲಾಗ್ ಕ್ಲಾರಿಟಿ ಇದೆ ಅಂತ, ಇಲ್ಲಾಂದರೆ ತುಂಬ ಬೇಜಾರಾಗುತ್ತೆ ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ
ಸರಿ ಬನ್ನಿ, ಫಸ್ಟ್ ಹತ್ತೋಣ.
ಹೆಲ್ಮೆಟ್ ಹಾಕ ಫಸ್ಟು. ಕ್ಲಾರಿಟಿ ಇದೆಯಲ್ಲ, ಅದಕ್ಕಿಂತ ಕ್ಲಾರಿಟಿ ಬೇಕಾ?
ತೂಕ ಇದೆ
ಹಾಂ ತೂಕ ಇದೆ ಆಬ್ವಿಯಸ್ಲಿ,
ಸರ್, ಎಷ್ಟಿರ್ಬೋದು ಇದು? Thousand eight hundred.
ತೂಕ ಇದೆ ಸರಿ, ಆದರೆ ಆ ಡೋರೆಲ್ಲ ಮಾಡ್ಸೋಣ ಇರೋ, ಫಸ್ಟ್ ಕೇಳೋಣ, ಅರ್ಥ ಆಯ್ತಾ?
Because ಎಲ್ಲ ಹಂಗಂಗೆ ಕಾಣಿಸುತ್ತೆ. ಆಮೇಲೆ ಒಂದು ಡ್ರಾಯರ್ ತರ ಬೇಕು ರೀ,
ಏಯ್ ಈ ಚಿಕ್ಕದಲ್ಲಿ ಡ್ರಾರೆಲ್ಲ ಮಾಡೋಕ್ಕಾಗತ್ತಾ? ನೀನೇನು ಕೇಳ್ತಪ್ಪ?
ನಂಗೆ ಬೇಕು.
ಫೈನಲಿ ಫ್ರೆಂಡ್ಸ್, ಇವಾಗ ಒಂದು ದೇವ್ರ ಮನೆನ ಪರ್ಚೇಸ್ ಮಾಡೋಕ್ಕೆ ಅಂತ ನಮ್ಮ ಮಮ್ಮಿ ಮನೆ ಹತ್ರ ಇರೋ ಒಂದು ಅಂಗಡಿಗೆ ಬಂದಿದ್ದೆ. ಆ್ಯಂಡ್ ನನಗೆ ಫ್ರೆಂಡ್ಸ್ ಇದು ಇಷ್ಟೇ ಇಷ್ಟು ಚಿಕ್ಕದೇ ಬೇಕಿತ್ತು, because ನಮ್ಮ ಮನೆ ಕೂಡ ಸ್ವಲ್ಪ ಚಿಕ್ಕದೇ ಅಲ್ವಾ, ತುಂಬ ದೊಡ್ಡದಾಗಿ ತಗೊಂಡ್ರು ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಕೊಂಡು ಇಷ್ಟೇ ಸೈಜ್ ಸಾಕು ಅಂದಿದ್ದು. ಲೈಕ್ ಹಬ್ಬಬ್ಬ ಅಂದರೆ ಒಂದು ಅಥವಾ ಎರಡು ಫೋಟೋ ಇಡೋಕ್ಕೆ ಅಷ್ಟೇ. ಬಟ್ ನನಗೆ ಸ್ವಲ್ಪ ಡಿಮಾಂಡ್ ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು. ನನಗೆ ಡ್ರಾಯರ್ ಬೇಕಿತ್ತು, ಡೋರ್ ಬೇಕಿತ್ತು, ಅವೆಲ್ಲ ಹೇಳ್ತಿದ್ದೆ ನಾನು. ಅದಕ್ಕೆ ಅಂಗಡಿಯವ್ರ ಅಂಕಲ್ ಇದ್ರಲ್ಲ, ಅವ್ರು ಹೇಳಿದ್ರು ಲೈಕ್ ಚಿಕ್ಕದಕ್ಕೆ ಬರಲ್ಲ ಅಮ್ಮ, ಬೇಕಾದ್ರೆ ದೊಡ್ಡ ಸೈಜ್ಗೆಲ್ಲ ಬರುತ್ತೆ ಅಂತ ಅಂದರು. ಇಲ್ಲಾಂದರೆ ನೀವು ಕಸ್ಟಮೈಸ್ ಮಾಡ್ಕೊಳ್ಳಿ ಅಂತ ಅಂದರು. ಬಟ್ ಕಸ್ಟಮೈಸ್ ಮಾಡ್ಕೊಳ್ಳೋಷ್ಟು ಟೈಮ್ ನನ್ನ ಹತ್ರ ಇರಲಿಲ್ಲ, because ನನಗೆ ಹಬ್ಬಕ್ಕೆಲ್ಲ ಬೇಕಿತ್ತು ಅಂತ. ಆಮೇಲೆ ಅಲ್ಲಿ ಓನರ್ ಅಂಕಲು ಇರಲಿಲ್ಲ. ಲೈಕ್ ಇಲ್ಲಿ ಇಲ್ಲೂ ಒಬ್ಬರು ಅಂಕಲ್ ಇದ್ರಲ್ಲ, ಅವರಲ್ಲಿ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ಅವ್ರು ಹೇಳಿದ್ರು ನನಗೂ ಕರೆಕ್ಟಾಗಿ ರೇಟ್ ಎಲ್ಲ ಗೊತ್ತಿಲ್ಲ, ಓನರ್ ಬಂದಮೇಲೆ ಬೇಕಾದ್ರೆ ಮಾತಾಡಿಸಿ ಅಂತ. ನಾನು ಹೇಳಿದೆ ಸರಿ ಓನರ್ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಕೇಳಿದ್ರೆ ಅವ್ರು ಯಾವಾಗ ಬರ್ತಾರೆ ನನಗೂ ಗೊತ್ತಿಲ್ಲ ಅಂತಂದರು. ಲೈಕ್ ಅವಾಗವಾಗ ಬರ್ತಾ ಹೋಗ್ತಾ ಇರ್ತಾರೆ ಅಂತಂದ್ರೆ ಸರಿ ಆಯಿತು ಬಿಡು ಅಂತ ಅಂದ್ಕೊಂಡು ಫೋನ್ ನಂಬರ್ ಇಸ್ಕೊಂಡು ಬೇರೆ ಅಂಗಡಿಗೆ ಅಂತ ಹೊರಟೆ ಫ್ರೆಂಡ್ಸ್ ಇವಾಗ.
ಬನ್ನಿ ಸಾಕು.
ಹಲೋ.
ಸೊ ಕಿಚನ್ ಸೆಟಪ್ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ದೇವ್ರ ಮನೆ shopping ಮಾಡೋಣ ಅಂತ. ಆ್ಯಂಡ್ ನಿಮಗೆ ಗೊತ್ತೇ ಇದೆ ಆಲ್ರೆಡಿ, ನಾನು ದೇವ್ರ ಮನೆಗೆ ಅಂತ ಪಾತ್ರೆ ಸಾಮಾನು ಅಂದರೆ ಪೂಜೆ ಸಾಮಾನು ಆಲ್ರೆಡಿ ತೆಗೆದಿಟ್ಟಿದ್ದೀನಿ. ದೇವ್ರ ಮನೆ ತಗೊಳ್ಳೋದು ಒಂದೇ ಬಾಕಿ ಇದ್ದಿದ್ದು. ತುಂಬ ಟೈಮಿಂದ ಹುಡುಕ್ತಾನೆ ಇದೆ, ಬಟ್ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಹುಡುಕಿರಲಿಲ್ಲ. ಇವಾಗ ಫುಲ್ ಆನ್ ಹಬ್ಬ, ಲೈಕ್ ಹಬ್ಬ ಮುಗೀತು, ನಾನು ಈ ವ್ಲಾಗ್ ಹಾಕೋಷ್ಟರಲ್ಲಿ ಹಬ್ಬನೇ ಮುಗ್ದಿರುತ್ತೆ. ಬಟ್ ಸ್ಟಿಲ್ ಹಬ್ಬಕ್ಕೆ ಬೇಕಿತ್ತು ಅಂತ ಅಂದ್ಕೊಂಡು ಫುಲ್ ನೋಡ್ತಾನೆ ಇದ್ದೀನಿ. ಸಿಕ್ಕಿದ್ದು ಲೈಕ್ ಡೋರ್ ಇಲ್ಲ, ಡ್ರಾಯರ್ ಇಲ್ಲ, ಅಥವಾ ಡೋರು ಡ್ರಾಯರ್ ಇದ್ದರೆ ಸ್ವಲ್ಪ ದೊಡ್ಡ ಸೈಜು ಹಂಗೆ ಹಿಂಗೆಲ್ಲ ಆಗ್ತಾಯಿತ್ತು. ಸರಿ ಆಯಿತು, ಇನ್ನೊಂದು ಎರಡು ಮೂರು ಅಂಗಡಿ ವಿಚಾರಿಸೋಣ, ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂದರೆ ಮತ್ತೆ ಇಲ್ಲಿಗೆ ಬಂದು ತಗೊಳ್ಳೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಇತ್ತು. ಆ್ಯಂಡ್ ಈ ಒಂದು ದೇವ್ರ ಮನೆ ಅವ್ರು ಸಾವಿರದ ಐನೂರು ರೂಪಾಯಿನೋ ಸಾವಿರದ ಆರುನೂರು ರೂಪಾಯಿ ಆ ಥರ ರೇಟಲ್ಲಿ ಹೇಳಿದರು. ಲೈಕ್ ಕಡಿಮೆನೂ ಮಾಡ್ಕೋತಾರೆ, ಒಂದು ನೂರು ಇನ್ನೂರು ರೂಪಾಯಿ ಕಡಿಮೆನೂ ಮಾಡ್ಕೋತಿರ್ಬೋದು. ಬಟ್ ಅವತ್ತು ಆ ಅಂಕಲ್ ಅಷ್ಟೇ ರೇಟ್ ಹೇಳಿದ್ದು ನನಗೆ.
ತುಂಬಾ ದೊಡ್ಡದಾಯ್ತು.
ದೊಡ್ಡದಾಯ್ತಲ್ಲ,
ಓ ಆಕ್ಚುಲಿ ಅದೇ that is the best size.
ಅದು ತುಂಬಾ ಚಿಕ್ಕದಾಯ್ತು ಬೇಬಿ ಇದು.
ಅಷ್ಟೇ ಬೇಕಾಗಿರೋದು. ನಮ್ಮ ಮನೆ ನೋಡಿದ್ರೆ ನೀನು ಬೇಬಿ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಅಷ್ಟು ದೊಡ್ಡ ತೊಗೊಂಡೋಗಿ ಹಾಲಲ್ಲಿ ಇಟ್ಟರೆ ಏನ್ ಚೆನ್ನಾಗಿರುತ್ತೆ.
ಹಾ
ಇನ್ನು ನಾವು ಬೇರೆ ಅಂಗಡಿಗೆ ಹೋಗಿದ್ವಿ ಫ್ರೆಂಡ್ಸ್, ಬಟ್ ಆ ಅಂಗಡೀಲಿ ಯಾರೂ ಓನರೇ ಇರಲಿಲ್ಲ. ಫುಲ್ ಅಂಗಡಿನೇ ಖಾಲಿ ಬಿಟ್ಟು ಹೋಗಿದ್ರು. ಗೊತ್ತಿಲ್ಲ ಊಟಕ್ಕೆ ಹೋಗಿದ್ರೆ ಹೆಂಗೆ ಅಂತ, ಬಟ್ ಯಾರೂ ಇರಲಿಲ್ಲ. ಆ್ಯಂಡ್ ಮೋರ್ ಓವರ್ ನಮಗೆ ಇಲ್ಲಿ ಡಿಸೈನ್ಸ್ ಅಷ್ಟು ಇಷ್ಟ ಆಗಿಲ್ಲ. ಚಿಕ್ಕದು ವಿತ್ ಡ್ರಾಯರ್ ಎಲ್ಲ ಸಿಕ್ತು, ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಡ್ರಾಯರ್ ಎಲ್ಲ ಇದೆ ಸಿಕ್ತು. ಬಟ್ ಅದೇನೋ ಅದ್ರದ್ದು ನೋಡಿ ಅಷ್ಟು ಫಿನಿಶಿಂಗ್ ಅಷ್ಟು ಇಲ್ಲ ಅಂತ ಅನಿಸ್ತು ನನಗೆ.
ಕೃಷ್ಣ, ಏ Krishna Kanhaiya, Lakshit, where are you? Lakshi ಮಲ್ಕೊಂಡ? ಸರಿ ಬಾ, ಫಸ್ಟ್ ಸರ್ಪ್ರೈಸ್ ಬೇಡವಾ? ಬಾ.
See, I told Achu to get surprise for you.
ನೀನಾ ಬರೀ ಇದೇ ಮಾಡು ನೀನು. Come Lakshit,
See, come Lakshit. I see you were angry on me, no? That's why I told Achu to get.
see what ಚಿಕ್ಕಪ್ಪ ಗಾಟ್.
See what Chikappa Achu got.
ಮಾ ನಿಂಗೂ ಮಗ್ನೆ ಅದು.
Wow, let's open it.
ಹೇ ನನ್ನ ಮಗ ನೋಡಿ ಪಾಪ ಅವಾಗ ನಾವು ಸಿಂಬುಳಿ ಸಿಂಬುಳಿ.
Wow, I know what is this. Lakshit, see, you were angry.
Lakshi guess ಮಾಡು ಏನು ಅಂತ.
What is?
ಕೊಡಮ್ಮ,
ಗೆಸ್ ಮಾಡು ಮಗ್ನೆ.
thank you.
One, two, three.
ಅಪ್ಪಾ, ಫ್ರೆಂಚ್ ಫ್ರೈಸ್ ನಿನ್ಗೋಸ್ಕರ ಅಂದು ಹೇಳ್ಬಿಟ್ಟು ತರ್ಸಿದ್ದು ಅಚ್ಚು ಹತ್ರ.
ಫ್ರೆಂಚ್ ಫ್ರೈಸ್. ಇಲ್ಲ ಲಕ್ಷಿತ್, ನಾನು ಸ್ವಂತವಾಗಿ ತಂದಿದ್ದು.
ಅಲ್ಲ, ನೀನು ಫ್ರೆಂಚ್ ಫ್ರೈಸ್ ತಿನ್ನು.
ಪ್ಲೇಟ್ ಹಾಕು, ಪ್ಲೇಟ್
ಇಲ್ಲ.
ಬಿದೋಗ್ತೈತೆ ಪೂರ್ತಿ.
ಬಿದೋಗಲ್ಲ.
Okay, keep it here. Thank you Achu.
Thank you Achu.
So friends, ನಾನು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಫುಲ್ ವಿಡಿಯೋನ ಅಂದರೆ ಫುಲ್ ಇವತ್ತು ಡೇನ ಕವರ್ ಮಾಡ್ತೀನಿ ಅಂತ. ಬಟ್ then ಹಾಗೆ ಫ್ರೆಂಡ್ಸ್ ಲೈಕ್ ಕಸ ಸಾರಿ ಮನೆಯೆಲ್ಲ ಒರೆಸ್ದೆ, ತಿಂಡಿ ತಿಂದೆ, ಲಡ್ಡು ತಿನ್ನಿಸ್ದೆ, ಸ್ನಾನ ಎಲ್ಲ ಮಾಡಿದೆ, ಬ್ಯಾಂಕಿಗೆ ಹೋದೆ. ಆಮೇಲೆ ಅದೇ ಹಂಗಂಗೆ ಮಾಡಿಬಿಟ್ಟು ಡೇನೇ ಮುಗ್ದೋಯ್ತು ಆಲ್ಮೋಸ್ಟ್. ಇವಾಗ ಸಂಜೆ ಆಲ್ಮೋ ಎಷ್ಟು ಐದು ಗಂಟೆ ಐದೂವರೆ ಆಗ್ತಾ ಇದೆ. ಸೊ ಇವಾಗ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಅನ್ಕೊಂಡೆ ಈ ವ್ಲಾಗಲ್ಲಿ ನಾನು ಇದು ಹೇಳೋದು ಬೇಡ, ನೆ ಇದಕ್ಕೆ ಅಂತಲೇ ನೆಕ್ಸ್ಟ್ ವ್ಲಾಗ್ ಮಾಡೋಣ, ಬೇರೆ ವ್ಲಾಗ್ ಮಾಡೋಣ ಅಂತ. ಬಟ್ then ಇದು ಇದರಲ್ಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವತ್ತು ಬಂದು ನೀವು ನನ್ನ ನೀವು ನನಗೆ ನೋಡ್ಬೋದು ನಾನು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ. ತುಂಬ ಚೆಂದ ಕಾಣಿಸ್ತಾ ಇದೀನಲ್ಲ, ಇನ್ನೂ ಚೆಂದ ಕಾಣಿಸೋಕ್ಕೆ ನನ್ನ ಹೇರ್ಗೆ ನನ್ನ ಹೇರ್ಗೆ ನಾನು ಬೊಟಾಕ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. I know ತುಂಬ ಜನ ಬೈತೀರಾ, ಹೇಳ್ತೀರಾ ಲಚ್ಚು ಬೇಡ ಬೇಡ ಅಂತ, ಬಟ್ ನೀವು ಹೇಳೋ ಅಷ್ಟು ತುಂಬ ಲೇಟ್ ಆಗುತ್ತೆ ಫ್ರೆಂಡ್ಸ್. ಆ್ಯಂಡ್ ದಯವಿಟ್ಟು ಹಂಗೆ ಹೇಳೋಕ್ಕೂ ಹೋಗಬೇಡಿ, because ನಾನು ಮದುವೆಗಿಂತ ಮುಂಚೆ ಎರಡು ಸತಿ ಸ್ಮೂತ್ನಿಂಗ್ ಮಾಡಿಸಿದ್ದೆ, ಸರಿನಾ? ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಸ್ಮೂತ್ನಿಂಗ್ ಮಾಡಿಸಿದ್ದೆ. ತುಂಬ ಜನ ಆವಾಗಲೂ ಹೇಳಿದರು ಲಚ್ಚು ಬೇಡ ಕಣೆ, ಮಾಡಿಸ್ಬೇಡ, ನಿಂಗೆ ಸೆಟ್ ಆಗಲ್ಲ ನಿನ್ನ ಫೇಸ್ಗೆ, ಹಾಗೆ ಹೀಗೆ ಅಂತ. ಬಟ್ ಮಾಡಿಸ್ ಬಂದಾಗ ಆ್ಯಕ್ಚುಲಿ ಪೀಪಲ್ ಲೈಕ್ it, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಆವಾಗ ನನಗೆ ಸಿಕ್ಸ್ ಮಂತ್ಸ್ ತನಕ ಲಿಟ್ರಲಿ ಒಂದು ಹೇರ್ ಫಾಲ್ ಸಹ ಇರಲಿಲ್ಲ, ಡ್ಯಾಂಡ್ರಫ್ ಇಶ್ಯೂಸ್ ಏನೂ ಇರಲಿಲ್ಲ. ಸಿಕ್ಸ್ ಮಂತ್ಸ್ ಆದಮೇಲೆ ಒಂದು ಅಲ್ಪ ಸ್ವಲ್ಪ ಹೇರ್ ಫಾಲ್ ಸ್ಟಾರ್ಟ್ ಆಯಿತು, which is normal friends, but that's okay. Volume ಸಹ ನಂಗೆ ಅವಾಗ ಚೆನ್ನಾಗಿತ್ತು, ಇವಾಗೂ ಸಹ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಈ ಸತಿ ನಾನು ಸ್ಮೂತ್ನಿಂಗ್ ಮಾಡಿಸಲ್ಲ, ಬೊಟಾಕ್ಸ್ ಮಾಡಿಸ್ತೀನಿ ಅಂತ. Because smoothening ಅಂತಂದರೆ ತುಂಬಾ ಫ್ರೆಂಡ್ಸ್ ಸರ್ವಿಸ್ ಜಾಸ್ತಿ, ಅದಕ್ಕೆ ಸ್ಪಾ ಮಾಡಿಸು, ಅದೇ ಶ್ಯಾಂಪು ಅಲ್ಲ ಅಂತ ತುಂಬ ಇರುತ್ತೆ. ಅವೆಲ್ಲ ಮೇಂಟೆನೆನ್ಸ್ ಅವೆಲ್ಲ ಮೇಂಟೆನೆನ್ಸ್ ಜಾಸ್ತಿ ಖರ್ಚಾಗುತ್ತೆ ಅಂತ ಅಂದ್ಕೊಂಡು ಬೊಟಾಕ್ಸ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಫ್ರೆಂಡ್ಸ್ ನೆಗೆಟಿವ್ ಕಾಮೆಂಟ್ಸ್ನ ಮಾಡಬೇಡಿ, ತುಂಬ ಬೇಜಾರಾಗುತ್ತೆ. ಅಕ್ಕ ಹೇಳೇ, ನಿನ್
ನನ್ನ ಮುಖ ಹೆಂಗೆ ಮಿಂಚ್ತಾ ಇದೆ ನೋಡಿ.
ಮಿಂಚ್ತಾ ಇದೆಯಾ? ಇಲ್ಲಿ ಬಾ.
Twenty four carat gold.
ಇವತ್ತು Twenty four carat gold ಅಂತೆ ನಮ್ಮಕ್ಕ. Twenty four carat Uma gold.
So Lachchu ನಂತರ ನೀನು ಉಮಾ ಗೋಲ್ಡ್ ಗೊತ್ತು ನನಗೆ, ನಾನು ಗೋಲ್ಡ್ ಗೊತ್ತಾಯ್ತೀಯಾ?
ಆಕ್ಚುಲಿ ನಾವಿಬ್ರು ಒಟ್ಟಿಗೆ ಪ್ಲಾನ್ ಮಾಡಿದ್ದು ಮಾಡ್ಸೋಣ ಅಂತ. ಆಮೇಲೆ ನಾನು ಸ್ವಲ್ಪ ಇಂಟೆಲಿಜೆಂಟ್ ಆಗ್ಬಿಟ್ಟು ಅಕ್ಕ ಫಸ್ಟ್ ನೀನು ಮಾಡಿಸು, ಆಮೇಲೆ ನಾನು ಮಾಡಿಸ್ತೀನಿ ಅಂತ ಹೇಳಿದೆ. ಸೊ ಇವಾಗ ನನ್ನ ಟರ್ನು. ಬಟ್ ಅಕ್ಕಗೆ ತುಂಬ ಅಂದರೆ ಅಕ್ಕಗೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ.
ಇಂಟೆಲಿಜೆಂಟ್. ಸೊ ಯಾರೆಲ್ಲ ಹೇಳ್ತೀರಲ್ವಾ ನಾನು ತುಂಬಾ ಜಾಸ್ತಿ ಏನಂತಾರೆ ಅದನ್ನ,
ಗೊತ್ತಿಲ್ಲ ಏನಂತಾರೆ.
ಸರಿ ಬಿಟ್ಟಾಕು. ಓಕೆ ಬಾರೆ ಬೇಗ ಲಚ್ಚು, ಐದೂವರೆ ಆಯ್ತು, ನಿನ್ ಮಗ ಅಳ್ತಾನೆ.
ಸರಿ ಫ್ರೆಂಡ್ಸು, ಹ್ಞೂ ಅವನಿಗೆಲ್ಲ ತಿನ್ನಿಸಿ ಉಣ್ಸಿ ಹಾಲು ಕುಡ್ಸೆಲ್ಲ ಆಗಿದೆ. ಸೊ ಅವ್ನು ಏನಾದರೂ ಬೈ ಚಾನ್ಸ್ ಹತ್ರೆ ಇದು ಆ್ಯಪಲ್ನ ಪೀಲ್ ಔಟ್ ಮಾಡಿ ಅದನ್ನ ಸ್ವಲ್ಪ ತುರಿದ್ಬಿಟ್ಟು ಒಂದು ಅರ್ಧ ಆ್ಯಪಲ್ ತುರಿದ್ಬಿಟ್ಟು ಕೊಡು, ತಿಂತಾನೆ ಅವನು, ಸರಿನಾ? ಅವ್ನ ಬಾಯಿಗೆ ಹಾಕು, ಆಮೇಲೆ ಕೊಡು ಅಂದ್ರೆ ಹಂಗೆ ಕೊಡಬೇಡ, ಅವ್ನು ಚಿಕ್ಕ ಮಗು ಅವನು. ಓಕೆ ಫ್ರೆಂಡ್ಸ್, ಸೊ ಎಸ್
ಅವನ್ಗೆ ಮಧ್ಯಾಹ್ನ ಊಟ ನಾನೇ ಮಾಡಿಸಿರೋದು ದೋಸೆ, ಇನ್ನೇನು ನೀನ್ ಮಾಡಿಸ್ದ?
ಹಾಂ ಹಾಂ ಸರಿ ಸರಿ ಹಾಂ ಓಕೆ ಫ್ರೆಂಡ್ಸ್, ಇವಾಗ ನಾನು ಹೊರಡ್ತಾ ಇದ್ದೀನಿ. ಆ್ಯಂಡ್
ಏಂತಕ್ಕೆ ಮಾಡಿಸ್ತಾ ಇದೀನಿ ಅಂತಂದರೆ ಫ್ರೆಂಡ್ಸ್, because ಏನು ಗೊತ್ತಾ,
ಏಂತಕ್ಕೆ ಅಂದ್ರೆ ಇದು ಈ ಪರ್ಕೆನ ತೆಗಿಯಕ್ಕೆ, ಈ ಪರ್ಕೆ
because because ಆಮೇಲೆ ಇದಕ್ಕೆ ನೀವು ನೆಗೆಟಿವ್ ಆಗಿ ಹೇಳ್ಬಿಡಿ ನಿಮ್ಮ ಅಕ್ಕ ಹಂಗೆ ಹೇಳ್ಬಿಟ್ಲು ಅಂತ. Because ನನಗೆ ಕೆಲವೊಂದ್ಸತಿ ಬೇಜಾರಾಗುತ್ತೆ ನೀವು ಅಷ್ಟೊಂದು ಇದು ಮಾಡ್ತೀರಾ ಅಂತ. ಬಟ್ ತುಂಬ ಪ್ರೀತಿ ಕೊಡೋರು ಇದೆ ಇದ್ದೀರಾ, so thank you for that friends. ಏನಪ್ಪ ಅಂದರೆ ನನ್ನ ಹೇರ್ ತುಂಬ ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆಸ್ ಇನ್ ತುಂಬ ರಫ್ ಆಗಿದೆ, ಡ್ಯಾಂಡ್ರಫ್ ಇಶ್ಯೂಸ್ ಆಗ್ತಾ ಇದೆ. ಸೊ ಏನೇನೋ ನನಗೆ ಅದೇನೋ ಇಷ್ಟನೇ ಆಗ್ತಾ ಇಲ್ಲ. ಈ ಕಡೆ ಸ್ಟ್ರೈಟು ಇಲ್ಲ, ಈ ಕಡೆ ಈ ಥರ ಕರ್ಲಿನೂ ಇಲ್ಲ, ಏನೂ ಇಲ್ಲ, ಒಂಥರ ವೇವಿ ವೇವಿ ನನ್ನ ಹೇರು. ನಂಗೆ ಅದು ಇಷ್ಟ ಆಗ್ತಾ ಇಲ್ಲ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಗ್ರೂಮಿಂಗ್ ಮಾಡ್ಸೋಣ. And you being a content creator ಎಲ್ಲ ಗ್ರೂಮಿಂಗ್ is very important. ಹಂಗಂತ ಸ್ಮೂತ್ನಿಂಗ್ ಮಾಡಿಸೋದೇ ಇಂಪಾರ್ಟೆಂಟ್ ಅಂತ ಅಲ್ಲ, ನನಗೇನೋ ಮಾಡಿಸ್ಬೇಕು ಅಂತ ಆಸೆ ಆಗ್ತಾ ಇದೆ. ಏನೋ ಒಂದು ಫೈವ್ ಸಿಕ್ಸ್ ಮಂತ್ಸ್ ಇರುತ್ತೆ, ಫೈವ್ ಸಿಕ್ಸ್ ಮಂತ್ಸ್ ತನಕ ಈ ಒಂದು ಚೇಂಜ್ ಇರಲಿ ಅಂತ. ಸೊ ಅದೇ ಇಂಪಾರ್ಟೆಂಟ್ ಅಮ್ಮ ಮನೇಲಿ ಇದ್ದಿದ್ದು. Because ಲಡ್ಡುನೂ ನುಣುಗಂಗಾಗುತ್ತೆ, ನಾನು ಹೋಗ್ಬಿಟ್ಟು ಅಲ್ಲಿ ಮಾಡಿಸ್ಕೊಂಡು ಬರ್ತೀನಿ. Because three four hours ಆ ಪಾರ್ಲರಲ್ಲೇ ಹೊಟ್ಟೋಗ್ಬಿಡ್ತಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್. ಸೊ ಬನ್ನಿ, ಇವಾಗ ಅಕ್ಕ ನನ್ನ ಜೊತೆ ಹೋಗಿ ಬರ್ತಾಳೆ. ಒಂದು ಹತ್ತು ಹದಿನೈದು ನಿಮಿಷ ಇದ್ಬಿಟ್ಟು ವಾಪಸ್ ಹೋಗ್ತಾಳೆ. ನನ್ನ ಪಾರ್ಲರ್ ಮಾಡ್ಸ್ಕೊತಾ ಇರ್ತೀನಿ. ಅಕ್ಕ ಇವಾಗ ಯಾಕೋ ಮಾಡ್ಸೋದು ಬೇಡ ಅನಿಸ್ತಾ ಇತ್ತು ಕಣೋ, ನನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ?
ಮಾಡಿಸ್ಬಿಡ, ಕ್ಯಾನ್ಸಲ್.
ಬಂದ್ಬಿಡು ಫ್ರೆಂಡ್ಸ್, ಬನ್ನಿ. ಆ್ಯಂಡ್ ಇದು ಬಂದು ನನ್ನ ಲುಕ್ ಫ್ರೆಂಡ್ಸ್, ನ್ಯಾಚುರಲ್ ಹೇರ್ ಜೊತೆ. I know ನೀವು ತುಂಬ ಮಿಸ್ ಮಾಡ್ಕೋತೀರಾ ನನ್ನ old hair, but that's okay. Okay ಬಾರಿ ಅಕ್ಕ, ಹೋಗೋಣ ಬಾರೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ, ಚಂದ ಇದೆಯಾ? ತೋರ್ಸಪ್ಪ. ಒಂಥರ ತುಂಬ ಇದಾಗ್ಬಿಟ್ಟಿದೆ. ಆಮೇಲೆ ಪ್ರಮೋಷನ್ ಅಂತ ಅನ್ಕೊಂಡಿದ್ರೆ ದುಡ್ಡು ಕೊಡ್ತಾ ಇದ್ದೀನಿ ಅಂದ್ಬಿಡು ಹಂಗಂತ.
ನೋಡಿ ಗೈಸ್, ಹಿಂಗೆ ಹಿಂಗಿದೆ, ತೋರಿಸ್ತೀನಿ ಎಷ್ಟು ಹಾಳಾಗಿದೆ ಅಂತ. ಹತ್ರ ಬಾ, ನಿಂತ್ಕೋ ನಿಂತ್ಕೋ ನೀನು ನಿಂತ್ಕೋ. ಸೊ ನೋಡ್ಬೋದು. ಆ್ಯಂಡ್ ನಮ್ಮ ನಮಗೆ ತುಂಬ ಜನ ಕೇಳ್ತಾರೆ, ನೀವು ಅದು ಹಚ್ ತಲೆಗೆ ಏನಾದರೂ ಹಚ್ಕೊಂಡಿದ್ದೀರಾ ಅಥವಾ ಕಲರಿಂಗ್ ಏನಾದರೂ ಮಾಡಿಸಿದ್ದೀರಾ ಅಂತೆಲ್ಲ. ಸೊ ನಮ್ಮ ಮೂರು ಜನದ್ದು ಇದೇ ಥರ ಕೂದಲು ಕಲರ್ ಇರೋದು. ಸೊ ನ್ಯಾಚುರಲೇ, ಯಾವುದೇ ಥರದ ಯಾವುದೇ ಥರದ ಇದು ಕಲರ್ ಗಿಲ್ಲರ್ ಏನೂ ಇಲ್ಲ.
ನೀನ್ ಬ್ರೌನ್ ಕಾಣಿಸ್ತಾ ಆಯ್ತಾ
ನಮ್ಮ ನ್ಯಾಚುರಲ್ ಕಲರ್ ಕೂದಲು ಇರೋದೆ, ಕೂದಲು ಕಲರ್ ಇರೋದು ಹೆಂಗೆ
ಅಕ್ಕ? ಯಾಕೋ ಇವತ್ತು ನನ್ನ ಕೂದಲು ಆಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಿಂಗೆ ಅನಿಸ್ತಾ ಇಲ್ವಾ?
ಬಿಡೆ ಮಾಡಿಸ್ಬಿಡ, ಹಿಂದೆಗಡೆಯಿಂದ ಒಳ್ಳೆ ಹೆಂಗೆ ಕಾಣಿಸ್ತೈತೆ ಅಂತ ನನಗೆ ಗೊತ್ತು.
ಬಾ ಹೋಗೋಣ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ.
ಲಜ್ಜೆ ಮಾಡ್ತಾರೆ ಗೊತ್ತಾ, ಇಲ್ಲಿ ತನಕ ಒಂದ್ ಏನು ತಗೊಂಬಂದ್ ಕೊಟ್ಟಿಲ್ಲ. ಇವ್ರಿಗೆ ಯಾವ್ದಾದ್ರು ಟೈಟ್ ಆಗುತ್ತಲ್ಲ ತಗೊಂಬಂದ್ ಕೊಡ್ತಾರೆ. ಮೊನ್ನೆ ಯಾವ್ದೋ ಒಂದು ಇದು ಟೈಟ್ ಆಗೈತೆ.
ನಂದು ನನ್ನ ಟೈಟ್ ಆದ್ರೆ ರಿಟರ್ನ್ ಮಾಡೋ ಆಪ್ಷನ್ ಇದು ನನ್ನ ಹತ್ರ. ಆದ್ರೂ ಪರವಾಗಿಲ್ಲ ಬಿಡು, ನಿನಗಾಗುತ್ತೆ.
ಯಾವಾಗ್ಲೂ ಹಂಗೆ ಮಾಡ್ತಾಳೆ, ಲೇಟ್ ಆಗಿರುತ್ತೆ, ಏ ನೋಡಿ ನಿನ್ಗೋಸ್ಕರ ತಗೋ ಬಂದಿದ್ದೀನಿ ನಾನು ಅಂತಾಳೆ.
ಆ ಪಿಂಕ್ ಕಲರ್ ಡ್ರೆಸ್ಸು ನಿನಗೆ ಕೊಟ್ಟಿದ್ದೀನಿ, ಈ ಮೂರ್ ಜೊತೆ ನೈಟ್ ಡ್ರೆಸ್ಸು ನಿನಗೆ ಕೊಟ್ಟಿದ್ದೀನಿ.
ಹಾ
ನನಗೆ ಎಲ್ಲರೂ ಬೈತಾರೆ ಫಸ್ಟ್ ನೀನು ಬಟ್ಟೆ ತಗೊಂಡ, ಬಟ್ಟೆ ತಗೊಂಡೆಲ್ಲ ಬೇರೆಯವ್ರಿಗೆ ಕೊಟ್ಟಿದ್ದೀನಿ.
What you want,
ನನ್ನ ಗಂಡ
ತೋರ್ ತಗಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಗೆ ಅವರ ಯಜಮಾನ್ರು ಗಿಫ್ಟ್ ನ ಕೊಟ್ಟಿದ್ದಾರೆ.
New car.
Wow,
The small one.
ಏನಮ್ಮ ಇದು? ಡಮನ್ಸು.
ಏನಮ್ಮಿ ಏನಮ್ಮಿ.
ವಾವ್, ಏ ಇದಾಗುತ್ತೆ ಅನ್ಸುತ್ತೆ ನನ್ನ ಹಳೇದಕ್ಕೆ. ಏ
ಟೂ ಮಾಡ್ಕೊಟ್ಟೆ, ಒಂದ್ ಚಿಪ್ಸ್ ಎರಡು ಮಾಡ್ಕೊಡು ಮ್ಯಾಜಿಕ್ ನನ್ನ ಹತ್ರ ಇದೆ.
ನಂದು ಪಾಪ ಕಣೆ.
ಒಂದ್ ಚಿಪ್ಸ್ನ ಎರಡು ಮಾಡ್ಕೊಡೋದು ಮ್ಯಾಜಿಕ್ ನಾನು ತೋರಿಸ್ತೀನಿ. ಬಾ ಮಗ್ನೆ, ಇನ್ನ ಎರಡು ಕೊಡ್ತೀನಿ, ಇನ್ನ ಚಿಪ್ಸ್.
ಸಿಂಬು ಮಮ್ಮಗೆ.
Thinking on that. Baba, look, these brothers are feeding each other.
ಹ್ಞೂ Yes Lakshit, they are. ಅಡ್ಡಮ್ಮ, ಅದಕ್ಕೆ ಸಿಂಬಾಗ್ ತಿನ್ಸು, ಸಿಂಬಾಗ್ ತಿನ್ಸು, ಸಿಂಬಾಗ್ ತಿನ್ಸು.
One piece, one, one. Mm. Thanks, Simba. Let me laddu ತಿನ್ಸ.
ಏಯ್ ಏಯ್ ಸಿಂಬ ಬಾಯ್ಲೆ.
Ah, ತಿನ್ಸ್ತೀನಿ ಇದು.
Lakshi, you wash your hand first. You wash your hand first.
I wash it. Simba, I wash my hand.
Simbu, Simbu, ಕಿತ್ತಿ ತಿನ್ಸಮ್ಮ.
Hmm?
ದೋಸೆನ ಕಿತ್ಬಿಟ್ಟು ತಿನ್ಸಮ್ಮ. ಹ್ಞೂ ಸ್ವಲ್ಪ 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 ಸ್ವಲ್ಪ, ಓಕೆ, ಸ್ವಲ್ಪ ಸ್ವಲ್ಪ ಸಿಂಬು, ಸ್ವಲ್ಪ. ಅಷ್ಟೊಂದು ಅಷ್ಟೊಂದು ಏನು ತಿನ್ನೋಕ್ಕಾಗತ್ತೆ? ಹಾಂ, ಅಡ್ಡು, ಸಿಂಬಾಗ್ ತಿನ್ಸು, ಸಿಂಬಾಗ್ ತಿನ್ಸು, ಸಿಂಬಾಗ್ ತಿನ್ಸು. Slow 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 boys, slow.
Chikkappa, the chair where I get.
Is it?
ಹೌದಾ?
ಅದು ಒಂಥರ ಕಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆಯಲ್ಲ, ಹಾಕೊಂಡು ನೋಡು ಗೊತ್ತಾಗುತ್ತೆ.
ಏ ನಾನು ಇಷ್ಟೊಂದು ತಗೊಳ್ಳಲ್ಲ, ಎರಡು ಒಂದು ಎರಡು ಅಷ್ಟೇ.
ಸರಿ, ಹಾಕೊಂಡು ನೋಡಿ ಗೊತ್ತಾಗುತ್ತೆ.
ಫ್ರೆಂಡ್ಸ್, ಪಾರ್ಲರ್ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಜುಡಿಯೋ shopping ಮಾಡೋಣ ಅಂತ. ಸೊ ನಿಮ್ಗೆ ಗೊತ್ತೇ ಇದೆ, ಜುಡಿಯೋಲ್ಲಿ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಹಾಗೂ ಮಕ್ಕಳು ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇಲ್ಲಿ ಬಂದಿದ್ವಿ. ಸೊ ಮಕ್ಳಿಗೊಂದು ಸ್ವಲ್ಪ ನೋಡ್ತಾ ಇದ್ವಿ, ಅದಕ್ಕಿಂತ ಮುಂಚೆ ಸ್ವಲ್ಪ ನಮಗೆ ನೋಡೋಣ ಅಂತ. ಸೊ ನಾನು ನೋಡಿದೆ ಫ್ರೆಂಡ್ಸ್, ನಂಗೆ ಇಷ್ಟ ಆಯಿತು. ಬಟ್ ಏನಪ್ಪ ಅಂದರೆ ನಮಗೆ ಜಾಸ್ತಿ ಅಲ್ಲಿ ಎಲ್ಲ ವೈಟು ಅಥವಾ ಗ್ರೀನಲ್ಲೇ ಜಾಸ್ತಿ ಕಲೆಕ್ಷನ್ಸ್ ಇರುತ್ತೆ, ಅದೇ ಒಂದು ಸ್ವಲ್ಪ ಬೇಜಾರು. ಅದನ್ನು ಕೆಲವೊಂದು ನೋಡಿದೆ, ಸರಿ ಟ್ರೈ ಮಾಡೋಣ ಅಂತ. ನಂಗೆ ಒಂದು ತುಂಬಾ ಇಷ್ಟ ಆಯಿತು. ನಿಮಗೆ ಸ್ಟಾರ್ಟಿಂಗ್ ಒಂದು ತೋರಿಸಿದ್ನಲ್ಲ ವೈಟ್ ಮತ್ತು ಇದರ ಪ್ಯಾಚ್ ಪ್ಯಾಚ್ ಆಯ್ತಲ್ಲ ಆ ಡ್ರೆಸ್ಸು, ಬಟ್ ಅದು ತುಂಬ ಡೀಪ್ ಕಾಣಿಸ್ತಾ ಇತ್ತು. ಅಂದರೆ ನೋಡೋಕೆ ಆ ಥರ ಏನಿರಲಿಲ್ಲ, ಬಟ್ ಹಾಕೊಂಡ್ರೆ ಸ್ವಲ್ಪ ಡೀಪ್ ಜಾಸ್ತಿ ಕಾಣಿಸ್ತಾ ಇತ್ತು. ಆ್ಯಂಡ್ ನಾನು ಪರ್ಸನಲಾಗಿ ಅಷ್ಟೊಂದು ಡೀಪ್ ಹಾಕಲ್ಲ, ಅಂದರೆ ಲೆಂತಲ್ಲಿ ಬೇಕಾದ್ರೆ ಸ್ವಲ್ಪ ಶಾರ್ಟ್ ಹಾಕೋತೀನಿ, ಬಟ್ ನಂಗೆ ಡೀಪ್ ಹಾಕೋಕೆ ಅಷ್ಟು ಸ್ವಲ್ಪ ಆಕ್ವರ್ಡ್ ಅನಿಸುತ್ತೆ, ಅಷ್ಟು ಇಷ್ಟ ಆಗಲ್ಲ. ಸರಿ ಆಯಿತು ಅಂದ್ಕೊಂಡು ಬೇರೆ ಚೆನ್ನಾಗಿತ್ತು ಡಿಸೈನ್ಸು, ಬಟ್ ಗ್ರೀನ್ ಕಲರು ನನಗೆ ಗ್ರೀನ್ ಇಷ್ಟ ಆಗಲ್ಲ. ಅಕ್ಕ ನೋಡು ಟ್ರೈ ಮಾಡು, ಚೆನ್ನಾಗಿ ಕಾಣಿಸ್ತದೆ ನಿನ್ಮೇಲೆ ತಗೋ ಅಂತ ಹೇಳ್ತಿದ್ಲು. ಸರಿ ಆಯಿತು ಅಂತ ಅಂದ್ಕೊಂಡು ಒಂದೆರಡು ತಗೊಂಡೆ ಟ್ರೈ ಮಾಡೋಣ ಅಂತ.
ನಾನು ಇದು ತಗೊಳ್ಳಾ ಬೇಡವಾ?
ಚೆನ್ನಾಗಿದೆ ಕಣೆ.
ಚೆನ್ನಾಗಿದೆಯಾ? ತಗೊಂಡು ನೋಡೋಣ. ನೀನು ತಗೋದಿ ಅಂದರೆ ತಗೋ, ಪರವಾಗಿಲ್ಲ.
ಇಲ್ಲ ತಗೊಂಡು
ಎಲ್ ಸೈಜಾ?
ಇದೆಲ್ಲೋ ನಿಂಗೆ ಯಾವ ಸೈಜ್ ಬೇಕು? ಎಂ ಬೇಕಾ?
ಎಲ್ಲೇ ಇರಲಿ, ಅದೇ ಯಾಕೋ ಚಿಕ್ಕದು ಕಾಣಿಸುತ್ತೆ. ಇದು ಇದು ಚೆನ್ನಾಗಿದೆ.
ಹ್ಮ್
ತೆಗಿ, ಓಪನ್ ಮಾಡು. ಇದು ಎಲ್ ಸೈಜ್ ನೋಡು, ಟ್ರೈ ಮಾಡೋಣ.
ಹಾಕೊಂಡು ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ,
ತಗೊಳ್ಳಿ, ಚೆನ್ನಾಗಿದೆಯಲ್ಲ? ಲಡ್ಡಣ್ಣಂಗೆ ಚೆನ್ನಾಗಿ ಕಾಣುತ್ತೆ.
ಇನ್ನೂ ಚಿಕ್ಕದು ತಗೊಳ್ಳ?
ಆಯ್ ಇನ್ನೊಂದು ಸ್ವಲ್ಪ ದೊಡ್ಡ ತಗೋಬೇಕು ನೀನು.
ಇನ್ನೂ ದೊಡ್ಡ ತಗೊಳ್ಳ? Three to four years ತಗೊಂಡಿದ್ದೀನಿ.
Two to three years ಹಾಂ ಕರೆಕ್ಟ್ ಆಗಿದೆ.
ಇನ್ನೊಂದು ದೊಡ್ಡ ತಗೊಳ್ಳ? ಸಾಕಾ? ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳು ಝೋನಿಗೆ ಬಂದಿದ್ದೀವಿ. ಅವ್ರಿಗೆ ಬಟ್ಟೆ ಸೆಲೆಕ್ಟ್ ಮಾಡೋಣ ಅಂತ. ಇನ್ಫ್ಯಾಕ್ಟ್ ಬಂದಿದ್ದೆ ಅವ್ರಿಗೋಸ್ಕರ, ಬಟ್ ನಾವು ಸೆಲೆಕ್ಟ್ ಮಾಡಿದ್ದು ಫಸ್ಟು ನಮಗೋಸ್ಕರ. That happens I guess ಎಲ್ಲ ಅಮ್ಮಂದಿರಿಗೂ. ಆ್ಯಂಡ್ ಮಕ್ಕಳು ಅಂತಂದರೆ ಫ್ರೆಂಡ್ಸ್ ಬೇಗ ಬೇಗ ಆಗುತ್ತೆ, ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ. ನಮ್ಮದೇ ಜಾಸ್ತಿ ಟೈಮ್ ತಗೊಳುತ್ತೆ. ಅದು ತಗೊಳ್ಳ, ಇದು ತಗೊಳ್ಳ, ಅದು ಇದು, ನಮ್ಮ ಅಂಡರ್ ಆರ್ಮ್ಸು ನಮ್ಮದು ಏನು ವ್ಯಾಕ್ಸಿಂಗ್ ಆಗಿಲ್ಲ, ಅದು ಇದು ಅಂತ ಅಂದ್ಕೊಂಡು ನಾವು ಆ ಒಂದು ಝೋನಲ್ಲಿ ನಾವು ಬಟ್ಟೆನ ಸೆಲೆಕ್ಟ್ ಮಾಡ್ತೀವಿ. ಸೊ ಕಮಿಂಗ್ ಬ್ಯಾಕ್ ಫ್ರೆಂಡ್ಸ್, ಅಂದರೆ ನಾನು ಪರ್ಸನಲಾಗಿ ಹಾಗೆ ಫ್ರೆಂಡ್ಸ್, ನಾನು ವ್ಯಾಕ್ಸಿಂಗ್ ಆಗಿಲ್ಲ ಅಥವಾ ಅದು ಇದು ಅಂತ ಅಂದ್ಕೊಂಡು ಆ ಒಂದು ಇದರಲ್ಲಿ ಬಟ್ಟೆ ಬಟ್ಟೆ ಸೆಲೆಕ್ಟ್ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಸ್ವಲ್ಪ ಓಕೆ ನಾನು ಲೇಟಾಗಿ ಹಾಕೋತೀನಿ ಅಂತ ಅಂದರೆ ಏನು ನಾರ್ಮಲಾಗಿ ನಿಧಾನಕ್ಕೆ ಅಂದರೆ ಯಾವ್ದು ಬೇಕಾ ತಗೋತೀನಿ. ಬಟ್ ಅರ್ಜೆಂಟಿಗೆ ನಾಳೆ ಅಥವಾ ನಾಳಿದ್ದೇ ಹಾಕೋಬೇಕು, ಏನಾದರೂ ಒಂದು ಫಂಕ್ಷನ್ ಇದೆ ಹಂಗೆ ಹಿಂಗೆ ಅಂತಂದರೆ ನಾನು ಅಕಾರ್ಡಿಂಗ್ಲಿ ಬಟ್ಟೆನ ಚೂಸ್ ಮಾಡೋದು. So yes, coming back friends, ನಾನು ಲಡ್ಡುಗೆ ಈ ಒಂದು ಶರ್ಟ್ನ ನೋಡಿದ್ದೆ. ಆ್ಯಂಡ್ ಅಕ್ಕ ಲ ಸಿಂಬಾಗೆ ಹಾಗೂ ಲಕ್ಷಿತ್ಗೆ ಬಟ್ಟೆ ನೋಡ್ತಾ ಇದ್ಲು. ಮಕ್ಕಳಿಗೆ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್, ನೀವೇ ನೋಡ್ಬೋದು. ತುಂಬ ಡಾರ್ಕ್ ಕಲರ್ಸು, ಬ್ರೈಟ್ ಕಲರ್ಸ್ ಎಲ್ಲನೂ ಅವೈಲೇಬಲ್ ಇತ್ತು. ಆ್ಯಂಡ್ ಪ್ರೈಸ್ ಕೂಡ ಪರವಾಗಿಲ್ಲ, ರೀಸನೇಬಲೇ. ಆ್ಯಂಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ತುಂಬ ಟೈಮಿಂದ ಮಕ್ಕಳಿಗೆ ಇಲ್ಲೇ ತಗೊಳ್ಳೋದು. ಲಕ್ಷಿತಂದು ಫಸ್ಟ್ ಫುಲ್ ಫಸ್ಟ್ ಕ್ರೈ ಬೇಬಿನೇ ಅದು. ಬಟ್ ಸಿಂಬಾಗೆ ಲಡ್ಡುಗೆ ಎಲ್ಲ ಆಲ್ಮೋಸ್ಟ್ ಝೂಡಿಯೋ, ಫ್ಲಿಪ್ಕಾರ್ಟು, ಅಮೆಝಾನು ಎಲ್ಲನೂ ಟ್ರೈ ಮಾಡಾಕಿದ್ದೀವಿ. ಓಕೆ ಫ್ರೆಂಡ್ಸ್, ಇವಾಗ ಬೋಟಾಕ್ಸ್ಗೆ ಅಂತ ಬಂದಿದ್ದೀನಿ. ಆ್ಯಂಡ್ ನಾನು ಬಂದಿರೋದು ಕರ್ಲಿ ಟೇಲ್ಸ್ ಅಂತ. ಸೊ ಕೇಳ್ತೀರಾ ಎಷ್ಟಾಯಿತು ಲಕ್ಷ್ಮಿ ಅಂತ. ಸೊ ನನಗೆ ಆಗಿದ್ದು ಫ್ರೆಂಡ್ಸ್ ಸೆವೆನ್ ಥೌಸಂಡು. ಕೆಲವೊಬ್ಬರು ಲೈಕ್ ಕೆಲವೊಂದು ಕಡೆ ಇನ್ನೂ ಜಾಸ್ತಿನೇ ಆಗುತ್ತೆ, ಕೆಲವೊಂದು ಕಡೆ ಇನ್ನೂ ಕಡಿಮೆನೂ ಆಗುತ್ತೆ. ಬಟ್ ಅಗೇನ್ ಅದು ಹೇರ್ ಲೆಂತು ಮತ್ತು ವಾಲ್ಯೂಮ್ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಹಾಗೂ ನಾನು ಸ್ವಲ್ಪ ಬಾರ್ಗೇನೆಲ್ಲ ಮಾಡಿಸಿ ಅಷ್ಟಾಗಿದ್ದು. ಆ್ಯಂಡ್ ಅದ್ರದ್ದು ಶ್ಯಾಂಪು ಅದು ಇದು ಎಲ್ಲ ಸೇರಿಕೊಂಡು ಒಂದು ಏಯ್ಟ್ ನೈನ್ ತೌಸಂಡ್ ಆರಾಮಾಗಿ ಆಗುತ್ತೆ ಫ್ರೆಂಡ್ಸ್. ಸೊ ನನಗೇನಪ್ಪ ಅಂದರೆ ಮುಂಚೆ ನಾನು ಆಲ್ರೆಡಿ ಸ್ಮೂತ್ನಿಂಗ್ ಎಲ್ಲ ಮಾಡಿಸಿದ್ದೀನಲ್ವ, ಸೊ ಸೆಟ್ ಆಗುತ್ತೆ ಅಂತ ಒಂದು ಇತ್ತು, ಲೈಕ್ ಆಗುತ್ತೆ ಸೆಟ್ಟು, ಏನು ಅಷ್ಟು ಅಸಹ್ಯಾಗಿ ಏನು ಕಾಣಿಸಲ್ಲ ಅಂತ. ಸೆಟ್ ಕೂಡ ಆಯಿತು ಅಂತ ನನಗೆ ಫೀಲ್ ಆಗ್ತೈತೆ. ಬಟ್ ಅಗೇನು ಹತ್ತು ದಿವಸ ಆದರೂ ಹೋಗಬೇಕು ಮುಖಕ್ಕೆ ಅದು ಸೆಟ್ ಆಗೋಕ್ಕೆ. ಸೊ ನೀವು ಕೂಡ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಹಾಕಿ ಸೆಟ್ ಆಗ್ತೈತೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ, ಓಕೆನಾ?
I wish you are not my super life.
Hello friends, ನಮಸ್ಕಾರ and welcome back to my, ಬನ್ರಿ ಒಂದು ನಿಮಿಷ. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachu's Parapancha.
Don't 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 do that, don't do that.
Friends, don't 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 tell me this.
ಬಾ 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 ಬಾ.
Friends, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ನಾನು ಕಿಚನ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ because kitchen ಇವಾಗ ಸದ್ಯಕ್ಕೆ ಬೆಸ್ಟ್ ಬ್ಯಾಕ್ಗ್ರೌಂಡ್ ಅಂತಾನೆ ಹೇಳ್ಬೋದು. ಯೂಶಲಿ ಎಲ್ಲರೂ ಹಾಲು ರೂಮು ಅಂತ ಹೋಗ್ತಾರೆ, ಬಟ್ ನಾನು ಕಿಚನಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಈ ಬ್ಯಾಕ್ಗ್ರೌಂಡ್ ತಗೊಳ್ಳಿ, ಈ ಬ್ಯಾಕ್ಗ್ರೌಂಡು ಚೆನ್ನಾಗಿದೆ.
ಕೇಳಿ, ಏನು ಅಡುಗೆ ಮಾಡೋದು ಕೇಳಿ.
ಫ್ರೆಂಡ್ಸ್, ಇವತ್ತು ಬಿರಿಯಾನಿ ಮಾಡಿದೆ, ಮಟನ್ ಕಾಲು ಸೂಪ್ ಮಾಡಿದೆ,
ಹಾಂ, ಆಮೇಲೆ ಆಮೇಲೆ
ಓವರ್ ಆಕ್ಟಿಂಗ್ ಮಾಡಿಬಿಡ್ತೀನಿ, ಗಿಡ್ಬಿಡ್ತೀನಿ ನಂಗೆ.
ಹ್ಞೂ
ಓಕೆ ಫ್ರೆಂಡ್ಸ್, I know ಈ ವ್ಲಾಗ್ ತುಂಬ ಲೇಟಾಗಿ ಬರ್ತಾರೆ, ನನಗೆ ತುಂಬ ಜನ ಬೈತಾರೆ, ಲಕ್ಷ್ಮಿ ಈ ವ್ಲಾಗ್ ನೀವು ಏನು ತಕ್ಕ ಹಾಕ್ತೀರಾ, ಹಾಕಬೇಡಿ, ಹಂಗೆ ಡಿಲೀಟ್ ಮಾಡಬೇಡಿ ಅಂತ. ಬಟ್ ಏನು ಮಾಡಲಿ ಫ್ರೆಂಡ್ಸ್, ನನ್ನ ಮಗಂಗೆ ನಿಜವಾಗ್ಲೂ ಗಾಡ್ ಪ್ರಾಮಿಸ್ ಹುಷಾರಿಲ್ಲ. ಅವ್ನಿಗೆ ತ್ರೀ ಡೇಸ್ ಆಯ್ತಾ ರೀ, ತ್ರೀ ಡೇಸಿಂದನೂ ನನಗೆ ಫೀವರ್ ಇದೆ.
ಹ್ಞೂ
ನಂತರ ವ್ಲಾಗ್ ಇದೆ, ಬಟ್ ನಂಗೆ ಹಾಕೋಕ್ಕೆ ಆಗ್ತಾ ಇಲ್ಲ. ನನಗೆ ಟೈಮ್ ಸಿಕ್ ಟೈಮ್ ಸಿಗ್ತಾ ಇದೆ, ಬಟ್ ಸ್ಟಿಲ್ ಟೈಮ್ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಆ ಥರ ಒಂದಾಗಿದೆ. ಅಂದರೆ ಫ್ರೀ ಆಗಿರ್ತೀನಿ, ಆದರೂ ಫ್ರೀ ಆಗಿಲ್ಲ ಆ ಥರ.
ಸರಿ ಸರಿ, ಈ ರೊಟೀನ್ ನೋಡಿ ಎಳಿಬೇಡ, ಮುಂದಕ್ಕೆ ವಿಚಾರಕ್ಕೆ ಬಾ.
ಅದಕ್ಕೆ ಫ್ರೆಂಡ್ಸ್ ನಾನು ಲೈಕ್ ನಂದು ಈ ವ್ಲಾಗ್ಸ್ ಎಲ್ಲ ಲೇಟಾಗಿ ಬರುತ್ತೆ, ಅದಕ್ಕೆ ಪ್ಲೀಸ್ ಪ್ಲೀಸ್ ಸಾರಿ.
ಹ್ಞೂ
ಎಸ್, ಇವಾಗ ಏನಪ್ಪ ಅಂದರೆ ಈ ವ್ಲಾಗಲ್ಲಿ ನಾನು ನಿಮಗೆ ಒಂದು ಟೂ ತ್ರೀ ಡೇಸ್ದು ಎಲ್ಲ ಮಿಕ್ಸ್ ಮಶಪ್ ಮಾಡಿ ಈ ವ್ಲಾಗಲ್ಲೇ ಹಾಕಿರ್ತೀನಿ.
ಹ್ಞೂ ಹ್ಞೂ
because clippings clippings ಎಲ್ಲ ತಗೊಂಡಿದ್ದೀನಿ, ಬಟ್ ಫುಲ್ ಡೇ ಅಲ್ಲಿ ಮಾಡಿಲ್ಲ, ಬಟ್ ಕ್ಲಿಪ್ಪಿಂಗ್ಸ್ ಕ್ಲಿಪ್ಪಿಂಗ್ಸ್ ಇರುತ್ತಲ್ಲ ಆ ಥರ ತಗೊಂಡಿದ್ದೀನಿ.
ಹ್ಞೂ
ಅದಕ್ಕೆ ಒಂಥರ ವಾರದ ವ್ಲಾಗ್ ಅಂತಾನು ಹೇಳ್ಬೋದು.
ಹ್ಞೂ
So yes, coming black coming back friends,
ಹ್ಞೂ
ಇವಾಗ ನಾನು ಹಾಗೂ ನನ್ನ ಯಜಮಾನರು ಬಟ್ಟೆ shopping ಹೋಗ್ತಾ ಇದ್ದೀವಿ.
ಅಯ್ಯೋ, ಈಗ ಇವ್ ಯಾಕೆ ಮಾಡೋದಲ್ಲ, ಈ ಈ ಈ ಪಾಯಿಂಟಲ್ಲೇ ಅವ್ರು ಸ್ಟಾಪ್ ಮಾಡ್ಬಿಡ್ತಾರೆ ನೋಡೋದು ನಿನ್ನ, ಅರ್ಥ ಆಯ್ತಾ?
ಸೊ Arun ಅವರು ಸೊ Arun ಅವ್ರು ನಂಗೆ ಒಂದು ಬಟ್ಟೆ ಕೊಡ್ತಾರೆ ಹಾಗೂ
ಹಾಂ, ಅವ್ರು ಇಲ್ಲ ಇಲ್ಲ ಅಂತ ಆಸೆ ಲೆಕ್ಕಂಬೇಡ, ಹಂಗೆ ಬರಲೇ ಬೇಡ ನನ್ನ ಜೊತೆ ಹಂಗಂದ್ರೆ. ಇಲ್ಲೇ ಬರೋಣ, ಇಲ್ಲೇ ಬರೋಣ.
ಎಷ್ಟು ಇಲ್ಲ ಫ್ರೆಂಡ್ಸ್, ನಾನು ಸುಮ್ಮನೆ ಹೇಳಿದೆ. ನಂದು ಆಲ್ರೆಡಿ ಬಟ್ಟೆ shopping ಆಗಿದೆ. ಅದು ನಾನು ನಿಮಗೆ ಉಗಾದಿ ಹಬ್ಬದ ವ್ಲಾಗಲ್ಲಿ ನೀವು ನೋಡ್ತೀರಾ ಮುಂದೆ. ಆ್ಯಂಡ್ ಆ ಬಟ್ಟೆ ಬಂದು ಅಕ್ಕ ತಕ್ಕೊಟ್ಟಿರೋದು, ಬಟ್ ದುಡ್ಡು ನಾನೇ ಕೊಟ್ಟಿರೋದು ಫ್ರೆಂಡ್ಸ್. ಸೊ ಇವಾಗ ನಾವು Arun ಗೆ ಅಂತ ಬಟ್ಟೆ ತಗೊಳಕ್ ಹೋಗ್ತಾ ಇದೀವಿ. ಎಲ್ಲಿ ಅಂತ ಅಂದ್ರೆ ರಾಮರಾಜು, ನಮ್ಮ ರಾಮರಾಜ್ ಗಣೇಶ ಇದಾರಲ್ಲ, ಸೊ ಅವ್ರ ಅಂಗಡಿಯಲ್ಲೇ ಹೋಗ್ತಾ ಇರೋದು ನಾವು.
ಹ್ಞೂ
ಸೊ ಬನ್ನಿ ಫ್ರೆಂಡ್ಸ್, ಏನೂ ಇಲ್ಲ, ನಾರ್ಮಲ್ ಒಂದು ಶರ್ಟ್ ಅಂದ್ರೆ ಚೆನ್ನಾಗಿರೋದು ಒಂದು ಶರ್ಟ್ನ ಹಾಕ್ ತಗೋತೀನಿ ನನ್ನ ಕಡೆಯಿಂದ ರೀ ನಿಮಗೆ ಗಿಫ್ಟು ಶರ್ಟು, ಸರಿನಾ?
ಹ್ಞೂ ಹ್ಞೂ
ನನ್ನ ಕಡೆಯಿಂದ ಒಂದು ಶರ್ಟ್ ಗಿಫ್ಟು Arun ಅವ್ರಿಗೆ.
ಹ್ಞೂ
ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಆ್ಯಂಡ್ ಲಡ್ಡುಗೆ ಲಡ್ಡುನ ನಾನು ನಮ್ಮ ಅತ್ತೆ ಮೇಲೆ ಬಿಟ್ಟು ಹೋಗ್ತಾ ಇದ್ದೀನಿ. ಅವ್ರಿಗೆ ಆ ವಿಷಯ ಗೊತ್ತಿಲ್ಲ, ಬಟ್ ಇವಾಗ ಗೊತ್ತಾಗುತ್ತೆ. ಕೀ ತಗೊಳ್ರಿ, ಎಲ್ಲ ನಾನೇ ತಗೋಬೇಕಾ? ಬಿ ರೆಸ್ಪಾನ್ಸಿಬಲ್.
ತಗೊಂಬ ತಗೊಂಬ
ನಿಮ್ಮ
ತಗೊಂಡ
ಬನ್ನಿ ಫ್ರೆಂಡ್ಸ್ ಹೋಗೋಣ. ಹಾಂ
ನಡಿ.
ಓಕೆ ಫ್ರೆಂಡ್ಸ್, ನಮ್ಮ ಯಜಮಾನರು ಮೊದಲನೇ ಬಾರಿ ಹೇಳಿದ್ದು ನನಗೆ, ಲಕ್ಷ್ಮಿ ನಾನು ಹಬ್ಬಕ್ಕೆ ಹೊಸ ಬಟ್ಟೆ ಹಾಕೋತೀನಿ ಅಂತ. ನಾನು ಫುಲ್ ಶಾಕ್, ಸರ್ಪ್ರೈಸ್ ಅಲ್ಲ, ಫುಲ್ ಶಾಕ್ ಆಗಿದ್ದು ನಾನು. ಇದೇನಪ್ಪ Arun ಹೊಸ ಬಟ್ಟೆ ಕೇಳ್ತಾರೆ ಅಂತ. ಸರಿ ಆಯಿತು ನಾನೇ ಕೊಡಿಸ್ತೀನಿ ಅಂತ ಅಂದ್ಕೊಂಡು ಇವಾಗ ಕರ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಬಂದಿದ್ದು ನಾವು ರಾಮರಾಜ್ಗೆ. ಹಾಗೆ ಹೇಳಿದ್ನಲ್ಲ, ಕಲೆಕ್ಷನ್ಸ್ ಮಾತ್ರ ಫ್ರೆಂಡ್ಸ್ ಒಂದ್ರಕ್ಕಿಂತ ಒಂದು ಕಲೆಕ್ಷನ್ಸು, ಬಟ್ ಪ್ರೈಸ್ ಒಂದು ಸ್ವಲ್ಪ ಲೈಟಾಗಿ ಜಾಸ್ತಿ ಇರುತ್ತೆ ಅಂತ ನನಗೆ ಅನಿಸ್ತು, ಅದು ಜಾಸ್ತಿ ಇದೆ ಅಂತ. But that's okay. Collections, colour, quality ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಅದ್ರ ತಕ್ಕನಾಗೂ ಪ್ರೈಸ್ ಇರುತ್ತೆ ಆಬ್ವಿಯಸ್ಲಿ. ಬಟ್ ಏನಪ್ಪ ಅಂದರೆ ಸೈಜೇ ಪ್ರತಿ ಸತಿನೂ Arun ಅವ್ರಿಗೆ ರಾಮರಾಜಲ್ಲಿ ಸ್ವಲ್ಪ ಪ್ರೈ ಸೈಜ್ದೇ ಇಶ್ಯೂ ಆಗುತ್ತೆ, ಇಷ್ಟ ಆಗಿದ್ದ ಸೈಜೇ ಕರೆಕ್ಟಾಗಿ ಸಿಗಲ್ಲ. ಇಲ್ಲ ಅಂತಂದರೆ ಇದು ಹಾಫ್ ಸ್ಲೀವ್ ಸಿಗುತ್ತೆ. ಹಾಫ್ ಸ್ಲೀವ್ಸ್ ನಂಗೆ ಇಷ್ಟನೇ ಇಲ್ಲ Arun ಆ ಥರ ಹಾಕೊಳ್ಳೋದು, ಅವ್ರು ಹಾಕೊಳ್ಳೋದು ಇಲ್ಲ ಬಿಡಿ. ಫುಲ್ ಸ್ಲೀವ್ಸೇ ನನಗೆ ಇಷ್ಟ. ಬಟ್ ಏನಪ್ಪ ಅಂದರೆ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನಾನು ಹೇಳಿದೆ ಟ್ವಿನ್ನಿಂಗ್ ಮಾಡೋಣ ಇಬ್ಬರು ಅಂತ, because ನಾನು ರೆಡ್ಡು ರೆಡ್ಡಿಶ್ ಡಾರ್ಕ್ ರೆಡ್ ಹಾಕ್ತಾ ಇದ್ದೀನಿ, ನೀನು ಅದೇ ಥರದಲ್ಲಿ ತಗೋ ಅಂತ ಅಂದೆ. ಅವ್ರು ನಂಗೆ ಬಟ್ಟೆನೇ ಬೇಡ ಬಿಡು ಅಂತ ಅಂದರು. ಸರಿ ಆಯಿತು ಬಿಡಪ್ಪ ಅಂತ ಅಂದ್ಕೊಂಡು ಇವಾಗ ನೋಡ್ತಾ ಇದ್ದೀವಿ. ಶರ್ಟ್ಸು ಎಲ್ಲನೂ ತೆಗ್ದೆ ಫ್ರೆಂಡ್ಸ್. ಆ್ಯಂಡ್ ಅಲ್ಲಿ ಏನು ಗೊತ್ತಾ, ನೀವು ಬರೀ ಮೂರು ಟ್ರಯಲ್ ಮಾತ್ರ ಅಲ್ಲಿ ಮಾಡ್ಬೋದು. ಅದು ನಮಗೆ ಗೊತ್ತಿಲ್ಲ, ನಾವು ಸ್ಟಾರ್ಟಿಂಗ್ ಸುಮ್ಮನೆ ಯಾವ ಯಾವುದೋ ಸುಮ್ಮನೆ ಸೈಜ್ಗೆ ಅಂತ ಟ್ರಯಲ್ ಮಾಡಿದ್ವಿ. ಆಮೇಲೆ ಸ ಕಲರ್ ಇಷ್ಟ ಆಯ್ತಲ್ಲ ಅಂತ ಹೇಳಿದ್ರೆ ಅವರಿಲ್ಲ ಮೇಡಮ್ ಬರೀ ಮೂರೇ ಟ್ರಯಲ್ ಅಂತ ಅಂದರು. ಎಲ್ಲ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಒಂದೆರಡು ಮಾತ್ರ ಟ್ರೈ ಮಾಡೋಕೆ ಬಿಡಿ ಸರ್ ಅಂತ. ಆ ರಿಕ್ವೆಸ್ಟ್ ಮೇಲೆ ಪಾಪ ಅವ್ರು ಬಿಟ್ಟರು. ಫೈನಲಿ ಫ್ರೆಂಡ್ಸ್, ಈ ಎರಡು ಶರ್ಟ್ನ ಸೆಲೆಕ್ಟ್ ಮಾಡಿದ್ವಿ. ಒಂದು ಬಂದು ಈ ಥರ brown colour and the other one is dark grey. ಅದು ನೋಡೋಕ್ಕೆ ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ಬೋದು, ಬಟ್ ಅದು ಡಾರ್ಕ್ ಗ್ರೇ ಕಲರು. ನಾನು ಅಂದ್ಕೊಂಡೆ ಲೈಕ್ ಹಬ್ಬಕ್ಕೆ ಈ ಥರ ಬ್ಲ್ಯಾಕ್ ಕಲರೆಲ್ಲ ಬೇಡ ಅಂತ, ಬಟ್ ಗ್ರೇ ಕಲರ್ ಅಲ್ವಾ, ಮತ್ತು ಅವ್ರಿಗೂ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡು ತೊಗೊಂಡ್ವಿ ಫ್ರೆಂಡ್ಸ್. ಆ್ಯಂಡ್ ಈ ಎರಡರಲ್ಲಿ ನಾನು ಹೇಳಿದೆ ಎರಡು ತೊಗೊಳ್ಳಿ ಪರವಾಗಿಲ್ಲ, ಎರಡು ನಾನೇ ಕೊಡಿಸ್ತೀನಿ ಅಂತ ಅಂದೆ. ಅವರು ಬೇಡ ಬೇಡ ನೀವು ಒಂದೇ ಕೊಡಿಸು ನಂಗೆ ಅಷ್ಟೇ ಸಾಕು ಅಂತ ಅಂದರು. ಫೈನಲ್ ಆಗಿ ನಾವು ಆ ಗ್ರೇ ಕಲರ್ನ ಸೆಲೆಕ್ಟ್ ಮಾಡಿದ್ವಿ ಫ್ರೆಂಡ್ಸ್, because ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಒಂಥರ ಸ್ಮಾರ್ಟಾಗಿ ಲುಕ್ ವೈಸ್ ಎಲ್ಲ ಸಖತ್ತಾಗಿರುತ್ತೆ ಅಂತ ಅಂದ್ಕೊಂಡು ಆ ಕಲರ್ನ ಸೆಲೆಕ್ಟ್ ಮಾಡಿದ್ದು.
ಚೆನ್ನಾಗಿದೆ,
ತಿರುಗು.
ಸಖತ್ತಾಗಿದೆಯಲ್ಲ.
ಕರೆಕ್ಟಾಗಿ
ಸ್ಲೀವ್ಸು ತುಂಡಾಗಿಲ್ವಾ?
ಇಷ್ಟೇ ಬಿಡು, ದೇವಸ್ಥಾನ ಹೋಗೋದು. ಅಲ್ಲಿ ಮೂರು ನಾನು ಫೋನ್ ಮಾಡ್ತೀನಲ್ಲ.
ಬಟ್ ಹಬ್ಬದ ದಿವಸ ಈ ಥರ ಬ್ಲ್ಯಾಕ್ ಟೈಪ್ ಹಾಕೋದಾ? ತೋರಿಸಿ ಇನ್ನೊಂದ್ಸತಿ. ಅದಕ್ಕೆ ಇದು ಕ್ರೀಮ್ ಪ್ಯಾಂಟ್ ಮ್ಯಾಚ್ ಆಗುತ್ತಲ್ವಾ? ಬನ್ನಿಯನ್ ತಗೋತೀರಾ? ಬನ್ನಿಯನ್ ತಗೋತೀರಾ? ಬನ್ನಿಯನ್ ಒಂದು.
ಹಾಕಲ್ಲ.
ರೀ ಪೇಮೆಂಟ್ ಹಸ್ಬೆಂಡ್ ರೀಚ್, ನಾನು ಇವಾಗ ಪೇ ಮಾಡ್ತೀನಿ ಮಾಡಿ.
ಹಾಂ, ಯಾಕೆ ಯಾಕೆ
ಫೈವ್ ಕೆ ಇವತ್ತು ಲಾಸ್ಟ್ ಪೇಮೆಂಟ್ ಅಲ್ವಾ? ಫೈವ್ ಕೆ ಆಗೈತಲ್ಲ.
ಸತ್ತನೆ ಪೇ ಮಾಡೋಣ ಗೊತ್ತು ನಿನಗೆ. ಬೇಡ ನಡಿ ನಡಿ ಒಂದು ಬೇಡ ನಡಿ ನೀನು.
ಏ ಮಾಡ್ತೀನಿ ರೀ, ಏ ಮಾಡ್ತೀನಿ, ರಿಜ್ಜಾಗ್ಲೂ ಮಾಡ್ತೀನಿ, I swear ಮಾಡ್ತೀನಿ.
ನಿಜ ನೀನು ನಂಬಕ್ಕಾಗಲ್ಲ, ನೀನು ನಂಬಕ್ಕಾಗಲ್ಲ.
ಬೇಗ ಮಾಡಿ, ಬೇರೆ ಕಡೆ ಹೋಗ್ಬೇಕು, ಬೇಗ. ಆಯ್ತಾ? ಆಂಟಿ ಕಾಚೋದ್ರಲ್ಲ, ಆಂಟಿಗೆ ತಂದಿದ್ದು ನಾನು.
ಅಂದ್ರೆ
ಓಕೆ ಫ್ರೆಂಡ್ಸ್, Arun ಗೆ ಶರ್ಟ್ ತಂದಿದ್ದಾಯ್ತು. ಜಾಸ್ತಿ ಟೈಮಿನ ತಗೊಂಡಿಲ್ಲ, ಲೈಕ್ ಹೋದ್ವಿ ಹತ್ತೇ ನಿಮಿಷ ಅಂಗಡಿ ಇದ್ದಿದ್ದು. ಬಟ್ ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಹಬ್ಬ ಅಲ್ವಾ, ತುಂಬಾ ಟ್ರಾಫಿಕ್ ಇತ್ತು. ಅಲ್ಲಿಂದ ಬೇಕ್ರಿಗೆ ಹೋಗಿ ಸುಮ್ಮನೆ ಈ ಥರ ಸ್ವೀಟ್ಸ್ ತಂದೆ ಹಾಗೂ ಮಿಕ್ಸರ್ ತಂದಿದ್ದೀನಿ. ತುಂಬಾ ದಿವಸ ಆಯ್ತು ತಿಂದಿರ್ಲಿಲ್ಲ. ಮುಂಚೆ ಸಮೋಸ ಪಾನಿಪುರಿ ಎಲ್ಲ ತರ್ತಾ ಇದೆ, ಬಟ್ ಇವಾಗ ಅದು ತರ್ತಾ ಇಲ್ಲ. ಸರಿ ಮಿಕ್ಸರ್ ತರೋಣ. ಹಾಗೂ ಎಲ್ರದ್ದು ಬಾಯಿ ಒಂಥರ ಏನಂತಾರೆ ಕೆಟ್ಟೋಗಿದೆ ಫ್ರೆಂಡ್ಸ್. ಅದಕ್ಕೇನೆ ಸುಮ್ಮನೆ ಲೈಟ್ಗೆ ಎಲ್ರಿಗೂ ಒಂದೊಂದು ದಿಲ್ ಪಸಂದು ಒಂದೊಂದು ಏನಂತಾರೆ ಹನಿ ಕೇಕ್ ಅಂತ ತಂದಿದ್ದೀನಿ. ಫಸ್ಟ್ ಪೆಟ್ ಬಂದು ನಮ್ಮ ಅತ್ತೆಗೆ.
ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಮತ್ತೆ ಸಾರಿ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಜವಾಗ್ಲೂ ನನ್ನ ಲಡ್ಡು ಮಾಗೆ ಹುಷಾರಿರಲಿಲ್ಲ, ತುಂಬ ಫೀವರು ಅದು ಇದು ಎಲ್ಲ ಇತ್ತು. ಅವೆಲ್ಲ ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ ಏನಾಗಿತ್ತು ಅಂತ. ಸೊ ಅದಕ್ಕೇ ಲೇಟ್ ಆಯಿತು, ಉಗಾದಿ ಹಬ್ಬ ವ್ಲಾಗ್ ಎಲ್ಲ ಹಾಕೋಕ್ಕೆ ಏನೂ ಆಗಿಲ್ಲ. I am really sorry, but ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ, ಓಕೆನಾ ಫ್ರೆಂಡ್ಸ್? Bye, take care.